ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ವೆಂಕಟಾಪುರ್, ತಾಲೂಕು ಕುಷ್ಟಗಿ. ನಾನು ಇಲ್ಲಿ ಕತೆ ಕತೆ ಹೇಳುವ ಚಟುವಟಿಕೆಯನ್ನು ಮಾಡಲು ಬಂದಿದ್ದೇನೆ. ನಾನೀಗ ಒಂದಿಷ್ಟು ಪ್ರಶ್ನೆಯನ್ನು ಕೇಳುತ್ತೇನೆ, ನೀವೆಲ್ಲರೂ ಉತ್ತರ ಕೊಡ್ತೀರಾ? ನೀ ಹೇಳಪ್ಪಿ.
ಇಲ್ಲ, ಹೇಳು.
ನಿಮ್ಮ ಮನೆಯಲ್ಲಿ ಕುಟುಂಬ ಅಂದ್ರೆ ಯಾರ್ಯಾರು ಇರ್ತಾರೆ?
ನೆಕ್ಸ್ಟ್ ಹೋದ.
ಅಜ್ಜ ಅಜ್ಜಿ, ತಂದೆ ತಾಯಿ, ಅಕ್ಕ ತಂಗಿ, ತಮ್ಮ ತಂಗಿಯಂದರು ನಾವು. ತಮ್ಮ ತ
ಅಕ್ಕ ತಮ್ಮಂದ್ರಿಗೆ ಅಕ್ಕ ಅಕ್ಕ ತಮ್ಮ ಅಕ್ಕ ತಮ್ಮ, ಅಜ್ಜ ಅಜ್ಜಿ, ಅಣ್ಣ ತಮ್ಮ ಇವರೆಲ್ಲರೂ ಇರ್ತಾರಲ್ಲ, ಅಣ್ಣ ತಮ್ಮಂದ್ರಿಗೆ ಅಚ್ಚ ಕನ್ನಡದಲ್ಲಿ ಏನಂತ ಕರೀತಾರ?
ಸಹೋದರ ಸಹೋದರಿ.
ಸಹೋದರ. ಸಹೋದರನ ಬಹುವಚನ ರೂಪ ಏನು?
ಸಹೋದರ ಸಹೋದರಿಯರು.
ಈಗ ನಾನು ಆ ಸಹೋದರರ ಕ- ಕಥೆನ ಹೇಳ್ತೀನಿ, ಕೇಳ್ರಿ.
ಬುಕ್ ಬೇಕು.
ನಾನು ಕತೆ ಹೇಳುವ ಪುಸ್ತಕದ ಹೆಸರು ಇಬ್ಬರು ಸಹೋದರರು. ಇದನ್ನು ಬರೆದವರು ನಿಶಾತ್ ಫಾರೂಕ್. ಇಲ್ಲೆಲ್ಲ ಇಲ್ಲಿ ಬರ್ದಾರಲ್ಲ, ಇಲ್ಲಿ ಇದನ್ನೆಲ್ಲ ಬರ್ದವರು ನಿಶಾತ್ ಫಾರೂಕ್. ಈ ಚಿತ್ರಗಳನ್ನ ಬಿಡಿಸಿದವರು ದೀಪಕ್ ಕುಮಾರ್ ದಾಸ್. ಇಲ್ಲೆಲ್ಲ ಇದನ್ನ ಇದು ಬೇರೆ ಬೇರೆ ಭಾಷೆದಲ್ಲಿತ್ತು, ಇದನ್ನ ಕನ್ನಡದಲ್ಲಿ ಅನು- ಅನುವಾದಕ ಮಾಡಿದವರು ಟಿ ಜಿ ಪ್ರಭಾಶಂಕರ್ ಪ್ರೇಮಿ. ಈಗ ನಾನು ಕತೆ ಹೇಳಲು ಪ್ರಾರಂಭಿಸುತ್ತೇನೆ. ಒಂದು ಚಿಕ್ಕ ಹಳ್ಳಿಯಲ್ಲಿ ಅಪ್ಪ ಅಮ್ಮ ಮತ್ತೆ ಇಬ್ರು ಮಕ್ಕಳು ವಾಸಿಸ್ತಿರ್ತಾರೆ. ಅವರಿಬ್ರು ಅಣ್ಣ ತಮ್ಮಂದ್ರು ಚೆನ್ನಾಗಿ ಓದ್ತಾ ಬೆಳೀತಾ ಇರ್ತಾರೆ. ಆದ್ರ ಅಣ್ಣ ಬಹಳ ಸೋಂಬೇರಿ ಇರ್ತಾನೆ. ತಮ್ಮ ಆಯ್ತು ಆ, ಹಂಗೆ ಬೇರೆಯವ್ರ ಮಾತನ್ನ ತುಂಬಾನೇ ಪ್ರೀತಿಯಿಂದ ಕೇಳ್ತಿದ್ದ ಮತ್ತವ ಯಾವಾಗ್ಲೂ ಆ, ಒಳ್ಳೆಯವನಾಗೇ ಇರ್ತಿದ್ದ. ಆದ್ರ ಅಣ್ಣ ಹಂಗಲ್ಲ, ಊರ್ನಲ್ಲಿ ಅವಂದೇ ಅನ್ನೋದು ಮತ್ತೆ ಸಿಟ್ಟು ಐತಲ್ಲ ಅಂತ ಹೇಳಿ ಆ ಒಂದ್ ಚೀಲ ಹಿಟ್ಟು ಒಂದ್ ವಾರ ಎರಡು ವಾರ ಆದ್ಮೇಲೆ ಖಾಲಿ ಆಗ್ಬಿಡುತ್ತ. ಮತ್ತೆ ಅವ್ರ ಅಣ್ಣನ ಕಡೆ ಹೋಗ್ತಾನ, ಅಣ್ಣ ನನ್ಗೆ ಇನ್ನೊಂದ್ ಚೀಲ ಹಿಟ್ ಕೊಡು ಅಂತ ಕೇಳ್ತಾನಂತ. ಅವಾಗ ಅಣ್ಣ ಹೇಳ್ತಾನ, ನಾ ಹೋದ್ ವಾರನೇ ನಿಂಗೆ ಹೇಳಿದ್ದೆ, ನೀ ನನಗೆ ಏನಾರ ಕೊಟ್ರ ಅಷ್ಟೇ ನಿನಗ ಕೊಡೋದು ಅಂತ ಹೇಳ್ತಾನಂತ. ಅವಾಗ ಅಣ್ಣ ವಾಪಸ್ ಏನ್ ಕೊಡು ಅಂತ ಕೇಳ್ಬೋದು? ವಾಪಸ್ ಇನ್ನೊಂದ್ ಕಣ್ ಕಿತ್ಕೊಡು ಅಂತಂದು ಹೇಳ್ತಾನ. ಆ ಕಣ್ಣು ಕೂಡ ಕಿತ್ಕೊಟ್ಟು ಅವನು ಹೋಗ್ತಾನೆ. ಹೆಂಗೋ ಮಾಡಿ ಆ ಚೀಲ ಹಿಟ್ ತಗೊಂಡು ಹೋಗ್ತಾನ. ಅವಾಗ ಮನೆಯವರೆಲ್ಲರೂ ದುಃಖ ಪಡ್ತಾರ, ಯಾಕೆ ಎರಡೂ ಕಣ್ ಕಿತ್ತಿಸ್ಕೊಂಡ್ ಬಂದ್ಬಿಟ್ರಿ ಅಂತ ಹೇಳಿ. ಏನಾಗೋದಿಲ್ಲ, ಈ ಸಲ ಹೋಗ್ಲಿ ಅಂತ ಹೇಳಿ ಎರಡು ಚೀಲ, ಆ ಚೀಲನೂ ಹಿಟ್ ಖಾಲಿ ಆಗ್ಬಿಡುತ್ತ. ಮತ್ತೆ ಅವ್ರ ಅಣ್ಣನ ಕಡೆ ಹೋಗ್ತಾನ.
ಅವ ಹೋಗ್ತಿರ್ತಾನ, ಆದ್ರ ಅವನ ಹೆಂಡತಿ ತಡಿತಾಳ, ನೀನು ಹೋಗ್ಬೇಡ, ಏನಾದ್ರೂ ಹೋದ್ರ ಅವ ನಿನ್ ಕೈಯಾದ್ರೂ ಕಾಲಾದ್ರೂ ಕಿತ್ತಿಸ್ಕೊಂಡ್ಬಿಡ್ಬೋದು ಅಂತ ಹೇಳಿ ಬೇಡ ಅಂತ ಹೇಳ್ತಾಳ. ಅವಾಗ ಅವ ಅಲ್ಲಿ ಗುಡಿ ಇದೆಯಲ್ಲ, ಆ ಗುಡಿ ಪಕ್ಕ ನನ್ ಕೂಡ್ಸು, ನಾ ಭಿಕ್ಷೆ ಬೇಡ್ತೀನಿ, ಬಂದ್ ದುಡ್ಡಿನಲ್ಲಿ ಜೀವನ ಸಾಗಿಸೋಣ ಅಂತ ಹೇಳ್ತಾನೆ. ಆಯ್ತು ಅಂತ ಹೇಳಿ ಹೆಂಡತಿ ಹೋಗಿ ಕೂಡಿಸ್ ಬರ್ತಾಳ. ಅವಾಗ ಭಿಕ್ಷೆ ಬೇಡ್ತಾನ, ಯಾಕೋ ಒಂಚೂರು ನಿಶಬ್ದ ಆದಂಗಾಯ್ತು ಅಲ್ಲ, ಯ- ಜನ ಜಂಗುಳಿ ಶಬ್ದ ಕಡಿಮೆ ಆಗ್ತಾ ಇದೆ, ಅಂದ್ರೆ ಸಾಯಂಕಾಲ ಆಗಿದೆ ಅಂತ ಅರ್ಥ. ನನ್ ಹೆಂಡತಿ ಯಾಕೋ ಕೆಲಸದಲ್ಲಿ ನನ್ ಕರ್ಕೊಂಡು ಹೋಗೋದು ಮರ್ತ್ ಬಿಟ್ಟಿದ್ದಾಳೇನೋ ಅಂತಂದು ಅವ ಹಂಗ ಹೋಗ್ತಾನ. ಹೋಗ್ತಾ ಹೋಗ್ತಾ ಅವನು ಒಂದ್ ದೊಡ್ಡ ಕಾಡಿಗೆ ಹೋಗ್ಬಿಡ್ತಾನ. ಅಲ್ಲಿ ಬಹಳ ನಿಶಬ್ದ ಇರುತ್ತ. ಆಗ ನಾನ್ ಯಾವ್ದೋ ಕಾಡಿಗೆ ಬಂದೀನಿ, ಬಹಳ ನಿಶಬ್ದ ಐತಿ ಅಂತ ಹೇಳಿ ಗೊತ್ತಾಗತ್ತ. ಆ ಕಡೆ ಈ ಕಡೆ ನೋಡಿದಾಗ ಒಂದು ದೊಡ್ಡ ಮರ ಸಿಗುತ್ತ. ಅವನು ನಾ ಹೆಂಗೋ ಮಾಡಿ ಹತ್ ಕೂಡ್ತಾನ. ಅವಾಗ ನಾಲ್ಕು ಜನ ಮಾಂತ್ರಿಕರು ಬರ್ತಾರ. ಅವ್ರ ಏನೇನ್ ಮಾತಾಡ್ತಾ ಇರ್ತಾರ,
ಪುಸ್ತಕ ಇಸ್ಕೊಂಡ್ಬಿಡ್ರಿ ಅದನ್ನ.
ಏನಂತ ಮಾತಾಡ್ತಿರ್ಬೋದು ಅವರು?
ಆಕಿಗೆ ಆ್ಯಕ್ಟ್ ಮಾಡೋಕ್ಕಾಗೋದಿಲ್ಲ, ಪುಸ್ತಕ ಇಸ್ಕೊಡ್ರಿ. ಆ ಕೈಲಿ ಸ್ವಲ್ಪ ಆ್ಯಕ್ಟ್ ಮಾಡ್ತಾಳೆ.
ಏನಂದ್ರೆ, ಇಲ್ಲಿ ಯಾರೋ ಒಬ್ಬ ಅಣ್ಣ ತಮ್ಮನ್ ಕಣ್ಣ ಕಿತ್ತಿಸ್ಕೊಂಡ್ಬಿಟ್ಟಿದಾನಂತೆ ಪಾಪ ಅಂತ ಹೇಳಿ ಎಲ್ರು ನಗ್ತಾರಂತ. ಮತ್ತೆ ಇನ್ನೊಬ್ಬ ಮಾಂತ್ರಿಕ ಹೇಳ್ತಾನಂತ, ಪಕ್ಕದ ಊರಲ್ಲಿ ನೀರೇ ಇಲ್ವಂತೆ ಅಂತ ಹೇಳ್ತಾನಂತ. ಅವಾಗ ದೊಡ್ಡ ಮಾಂತ್ರಿಕ ಹೇಳ್ತಾನಂತ, ಏ ಆ, ಏನಿಲ್ಲ, ಒಂದು ಉತ್ತರ ಕಡೆ ಒಂದು ಉತ್ತರ ಕಡೆ ಒಂದು ಗುಂಡ್ಕಲ್ಲಿದೆ, ಆ ಗುಂಡ್ಕಲ್ನ ಸರಿಸ್ಬಿಟ್ರೆ ನೀರ್ ಹೋಗ್ಬಿಡುತ್ತಲ್ಲ ಅಂತ ಹೇಳ್ತಾರ. ಓ ಹೌದು ಅಂತ ಹೇಳಿ ಮಾತಾಡ್ತಾರ. ಮತ್ತೆ ಇನ್ನೊಂದ್ಸಲ ಪಕ್ಕದ ರಾಜ್ಯದಲ್ಲಿ ರಾಣಿಗೆ ಕಣ್ಣೇ ಇಲ್ವಂತೆ ಅಂತ ಹೇಳ್ತಾರಂತ.
ಕೊಡ್ಬರಲ್ಲ.
ಆಗ ದೊಡ್ಡ ಮಾಂತ್ರಿಕ ಹೇಳ್ತಾನ, ಈ ಮರದ ಇಬ್ಬನಿ ಐತಲ್ಲ, ಇದನ್ ಕಣ್ಣಿಗೆ ಹಚ್ಕೊಂಡ್ರೆ ಕಣ್ ಬರುತ್ತೆ ಅಂತ ಹೇಳ್ತಾರಂತ. ಓ ಹೌದಾ ಅಂತ ಹೇಳಿ ಎಲ್ಲ ಮಾತಾಡ್ಕೊಂಡು ಊಟ ಎಲ್ಲ ಮಾಡಿ ಹೋಗ್ತಾರಂತ. ಊಟ ಮಾಡಿ ಹೋಗಾದ್ಮೇಲೆ ಅವ ತಮ್ಮ ಏನ್ ಮಾಡ್ಬೋದು? ತಮ್ಮ ಮರದಿಂದ ಹೆಂಗೋ ಕೆಳಗಡೆ ಇಳಿದು, ಆ, ಆ ಇವ್ರು ಹೇಳಿದ್ರಲ್ಲ ಕಣ್ಣಿಗೆ ಈ ಇಬ್ಬನಿ ಹಚ್ಕೊಂಡ್ರೆ ನನ್ ಕಣ್ಣು ಬಿಡ್ಬೋದು ಅಂತ ಹೇಳಿ ಆ ಇಬ್ಬನಿ ತಗೊಂಡು ಕಣ್ಣಿಗೆ ಹಚ್ಕೊಂತಾನೆ. ಅವ್ ಕಣ್ಣು ಇಲ್ವೋ?
ಗೊತ್ತಿಲ್ಲ.
ಅವಾಗ ಕಣ್ಣು ಬರುತ್ತ. ಹಂಗ ಅವನು ಮನೆಗ್ ಹೋಗ್ತಿರ್ತಾನ. ಹೋಗ್ತಾ ಹೋಗ್ತಾ ಒಂದು ಚೀಟ್ ಬಿದ್ದಿದ್ ಕಾಣುತ್ತ. ಅವ್ನ ಯೋಚನೆ ಮಾಡ್ತಾನ, ಈ ಚೀಟ್ನ ತಗೊಂಡು ಇದ್ರಲ್ಲಿ ಇಬ್ಬನಿ ಹತ್ಕೊಂಡ್ರೆ ಆ ಆ ರಾಣಿ ಕಣ್ಣಿಗೆ ಹಚ್ಬಿಟ್ರೆ ಅವ್ರ ನಂಗೆ ಏನಾದ್ರು ಕೊಡ್ಬೋದಲ್ಲ ಅಂತ ಹೇಳಿ ಆ ಇಬ್ಬನಿನ ತಗೊಂಡು ಹೋಗ್ತಾನ. ಹೋಗ್ತಾ ಹೋಗ್ತಾ ಅವ್ರು ಹೇಳಿದ್ರಲ್ಲ ಆ ಊರ್ ಬಂದ್ಬಿಡುತ್ತೆ. ಈ ಊರ್ ಹೌದಾ ಅಲ್ಲ ಅಂತ ಕನ್ಫರ್ಮ್ ಮಾಡ್ಕೊಳಕ್ಕೆ ಒಂದ್ ಮನೆಗ್ ಹೋಗಿ, ಅಕ್ಕ ಅಕ್ಕ ನನ್ಗೆ ಒಂಚೂರ್ ನೀರ್ ಕೊಡ್ತೀಯಾ ಅಂತ ಹೇಳ್ತಾನೆ. ಈ ಊರ್ನಲ್ಲಿ ನೀರೇ ಇಲ್ಲ, ನಂಗೆ ನೀರಿಲ್ಲ, ನಾನ್ ನಿನ್ಗೆ ಹೆಂಗ್ ಕೊಡ್ಲಿ ಅಂತ ಹೇಳ್ತಾನ.
ಆಗ ಹೌದು, ಆ ಮಾಂತ್ರಿಕ ಹೇಳಿದ್ದು ಇದೇ ಊರ್ ಅನ್ಸುತ್ತೆ ಅಂತ ಹೇಳಿ ಊರ್ ಜನರೆಲ್ಲ ಕರೀತಾನೆ. ಕರೆದು ಉತ್ತರ ಕಡೆ ನೋಡ್ತಾನೆ, ಅಲ್ಲೊಂದು ದೊಡ್ಡ ಕುಲ್ಗಂಡು ಅದನ್ನ ಸರಿಸ್ತಾರೆ. ಆ ಊರಿಗೆಲ್ಲ ನೀರ್ ಹೋಗಿದ್ದಕ್ಕೆ ಇವನ್ಗೆ ವಸ್ತ್ರ, ಆಭರಣ, ದವಸ ಧಾನ್ಯ ಎಲ್ಲ ಕೊಟ್ಟು ಕಳಿಸ್ತಾರೆ. ಮತ್ತೆ ಆ ಚೀಟ್ನ ತಗೊಂಡು ಹೋಗ್ತಿರ್ತಾನೆ. ಹೋಗ್ತಾ ಹೋಗ್ತಾ ಆ ರಾಜ್ಯ ಬಂದ್ಬಿಡುತ್ತೆ. ಅವಾಗ ಅವನು ಅರಮನೆಗೆ ಹೋಗ್ತಿರ್ತಾನಲ್ಲ, ಸೈನಿಕರು ಅವ್ನ ಒಳಗ್ ಬಿಡ್ತಾರ? ಬಿಡಲ್ಲ. ಯಾಕಂದ್ರೆ ಅವನ್ ಬಟ್ಟೆ ಎಲ್ಲ ಹರಿದಿರುತ್ತಲ್ಲ, ಅದಕ್ಕೆ ಅವನ್ ಬಿಡೋದಿಲ್ಲ. ಅವನು ನಾನ್ ಬಿಡಲ್ಲ ಬಿಡಲ್ಲ ಅಂತ ಹೇಳ್ತಾನೆ. ನಾನು ರಾಣಿಗೆ ಔಷಧಿ ಕೊಡಕ್ ಬಂದಿದ್ದೀನಿ ಬಿಡು ಅಂದ್ರು ಅವ್ರು ಬಿಡೋದಿಲ್ಲ. ಆ ಏನಿದು ಶಬ್ದ ಅಂತ ಹೇಳಿ ಮಂತ್ರಿ ಬಂದ್ ನೋಡ್ತಾನ. ಏಕೆ ಯಾಕೆ ಶಬ್ದ ಮಾಡ್ತೀರಾ ಅಂತ ಕೇಳಿದಾಗ ಒಬ್ಬ ಸೈನಿಕ ಹೇಳ್ತಾನಂತೆ, ಈ ಹರಿದೋಗಿರೋ ಮನುಷ್ಯ ಹರಿದೋಗಿರೋ ಬಟ್ಟೆ ಎಲ್ಲ ಹಾಕೊಂಡ್ ಬಂದಿದ್ದಾನೆ, ಇವನು ನಮ್ ರಾಣಿಗೆ ಔಷಧ ಕೊಡ್ತಾನಂತೆ. ಓ ಹೌದಾ, ಹಾಗಾದ್ರೆ ಕಳಿಸು ಅಂತ ಹೇಳಿ ಕಳಿಸ್ತಾನ. ಆಗ ರಾಣಿ ಕೋಣೆಗೆ ಹೋಗ್ತಾನೆ. ರಾಣಿ ಕೋಣೆಗೆ ಹೋದಾಗ ಅಲ್ಲಿ ರಾಣಿಗೆ ಆ ಇಬ್ಬನಿನ ತಗೊಂಡು ಹಚ್ತಾರೆ. ರಾಣಿಗೆ ಕಣ್ ಬರುತ್ತೆ. ಅವ್ರ ಅಪ್ಪ ಅಮ್ಮನ್ಗೆ ಖುಷಿಯಾಗಿ ಅವರು ಕೂಡ ದವಸ ಧಾನ್ಯ ವಸ್ತ್ರ ಆಭರಣ ಎಲ್ಲ ಕೊಟ್ಟು ಕಳಿಸ್ತಾರೆ. ಅವ್ರ ಮನೆಗೆ ಹೋಗ್ತಾನ. ಅವ್ರ ಅಪ್ಪ ಅಮ್ಮ ಮಕ್ಕಳು ಹೆಂಡತಿ ಎಲ್ರೂ ಅಳ್ತಾ ಕುಂತಿರ್ತಾರೆ. ಯಾಕಂದ್ರ ಅವಾಗ ಬಾಳ ದಿನ ಆಗಿರುತ್ತಲ್ಲ ಮನೆಗೆ ಹೋಗಿ, ಅದಕ್ಕ. ಹಾ ಆಯ್ತು ಬಿಡು, ಆ, ಈ ನೀವ್ ಇಷ್ಟ ದಿನ ಎಲ್ಲಿ ಹೋಗಿದ್ರಿ, ಯಾಕೆ ಯಾಕೆ ನಮ್ ಮುಂದೆ ಅದ್ನ ಹೇಳ್ತಿಲ್ಲ ಅಂತ ಹೇಳುವಾಗ್ಲೇ ಅವ್ರನ್ನ ಬಂದ್ಬಿಡ್ತಾನಂತೆ. ಅವಾಗ ಅವ್ರು ಮಾತಾಡ್ತಿರ್ತಾರ, ಯಾಕ ಯಾಕೆ ಇಷ್ಟ ದಿನ ಎಲ್ಲಿ ಹೋಗಿದ್ದಿ ಅಂತ ಕೇಳಿದಾಗ ಅವ ನಡೆದಿದ್ದೆಲ್ಲ ಘಟನೆ ಹೇಳ್ತಾನಂತ. ಅವಾಗ ಅವ್ರನ್ನ ಯೋಚನೆ ಮಾಡಿ, ನಾನು ಆ ಮರದ ಮೇಲೆ ಹತ್ ಕುಂತ್ರೆ ನಾಲ್ಕು ಜನ ಮಾಂತ್ರಿಕರು ಬಂದು ಮಾತಾಡ್ಕೋಬಹುದು, ನಾನು ಆ ಇದು ನಾನು ಏನಾದ್ರೂ ಮಾಡ್ಬೋದಲ್ಲ ಅಂತ ಹೇಳಿ ಅವ ಮರದ ಮೇಲೆ ಹೋಗಿ ಕೂಡ್ತಾನ. ಅವಾಗ ನಾಲ್ಕು ಜನ ಮಾಂತ್ರಿಕರು ಬರ್ತಾರೆ. ನಾವ್ ಹೇಳಿದ್ದೆಲ್ಲ ಆಗೋಗ್ಬಿಟ್ಟಿದೆಯಲ್ಲ ಹೇಗೆ ಅಂತ ಹೇಳಿ ಮರದ ಮೇಲೆ ಅವ ಕುಂತಿರ್ತಾನ. ಇವ್ರೇನಾದ್ರೂ ನನ್ ಹುಡುಕ್ಬಿಟ್ರೆ ಏನ್ ಮಾಡೋದು ಅಂತ ಹೇಳಿ, ಆ, ನಾವ್ ಹೇಳಿದ್ದೆಲ್ಲ ಯಾರು ಕೇಳಿಸ್ತಾ ಇದ್ದಾರೆ ಹುಡುಕಿ ಅಂತ ಹೇಳಿ ಹುಡುಕ್ತಾರ. ಅವಾಗ ಅಣ್ಣ ಸಿಕ್ಬಿಡ್ತಾನ. ಅವನ ತೆಳಗಿಳಿಸಿ ಅವನ ಕೈ ಕಾಲು ಎಲ್ಲ ಮುರಿದ್ಬಿಟ್ಟು ಮನೆ ಕಳಿಸ್ತಾರ. ಆಗ ಅಣ್ಣನ ಮನೆ ತಮ್ಮನ ಮನೆ ಎರಡು ಮತ್ತೆ ಹೊಲಗಳನ್ನು ಎಲ್ಲಾನು ತಮ್ಮನೆ ನೋಡ್ಕೊಂತಿರ್ತಾನೆ. ಆಗ ತಮ್ಮ ಅಣ್ಣ ಹೇಳ್ತಾನೆ, ಅಣ್ಣ ನೀ ಅತಿ ಆಸೆ ಪಟ್ಟಿದ್ದಕ್ಕೆ ನಿಂಗೆ ಈ ಗತಿ ಬಂದಿರೋದು, ಅದಕ್ಕೆ ಅತಿ ಆಸೆ ಯಾವತ್ತೂ ಪಡಬಾರ್ದು. ಈ ನೀತಿ ಏನಂದ್ರೆ ಅತಿ ಆಸೆ ಗತಿಗೇಡು. ಧನ್ಯವಾದಗಳು.